Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಬರ್ರಿ ಇವಾಗ ವ್ಲಾಗ್ನ ಶುರು ಮಾಡೋಣಂತ. ಇದು ಶನಿವಾರದ ವ್ಲಾಗ್ ನೋಡಿರಿ. ಶನಿವಾರ ಮತ್ತು ಭಾನುವಾರ ಎರಡು ವಾ ಎರಡು ದಿವಸದ ವ್ಲಾಗ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಇದು ಫಸ್ಟು ಸ್ಯಾಟರ್ಡೆ. ಇವತ್ತೂ ಅಷ್ಟೇ ನಾನು ಐದು ಗಂಟೆಗೆ ಎದ್ದಿದ್ನಿ. ಎದ್ದು ಇವಾಗ ಫಸ್ಟ್ ಏನು ಮಾಡತ್ತೇನೆ ಇವತ್ತಂತಂದ್ರೆ, ಎಲ್ಲ ಬಾತ್ರೂಮ್ ಎಲ್ಲ ತೊಳೆದ್ರಾತಂತೇಳಿ ಐದು ಗಂಟೆಗೆ ಎದ್ದ ತಕ್ಷಣ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರ್ಸೀನಿ. ಅದೆಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿದ್ಮೇಲೆ ಇವಾಗ ಬಾತ್ರೂಮ್ ತೊಳಿಬೇಕಿತ್ತು. ಫಸ್ಟ್ ಸಿಂಕ್ ಒಂದು ತೊಳೆದು ಆಮೇಲೆ ಬಾತ್ರೂಮ್ ತೊಳೆದ್ರಾತಂತೇಳಿ ಈ ಸಿಂಕ ತೊಳೆಯತ್ತೇನೆ ನೋಡಿರಿ. ವೀಕ್ಲಿ ಒನ್ಸ್ ಅಂತೂ ಬಾತ್ರೂಮು, ಸಿಂಕು, ಆಮೇಲೆ ಬಕೆಟು, ಜಗ್ಗು ಎಲ್ಲನೂ ವಾಶ್ ಮಾಡಿರ್ತೇನೆ. ಸಂಡೇ ಇಟ್ಕೊಂಡಿರ್ತೇನೆ ಯಾವಾಗಲೂ. ಆದ್ರೆ ಇವತ್ತು ಶನಿವಾರನ ಎಲ್ಲ ಕ್ಲೀನ್ ಮಾಡ್ಕೊಳತ್ತೇನೆ ನೋಡಿರಿ. ಇವತ್ತು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ನಾಳೆಗೆ ನಾನು ಫ್ರೀ ಆಗ್ತೇನೆ ಅಂತೇಳಿ ಸ್ಯಾಟರ್ಡೇನ ಕ್ಲೀನ್ ಮಾಡ್ಕೊಳಕತ್ತೀನಿ. ಎಲ್ಲ ಫಸ್ಟು ಸಿಂಕ್ ನಾನು ಏನದು ಸರ್ಫ್ ಎಕ್ಸೆಲ್ ಹಾಕಿ ಪೌಡ್ರ್ ಹಾಕಿನ ಒರೆಸಿ ಉಜ್ಜಿರ್ತೇನೆ. ಇಲ್ಲಂತಂದ್ರೆ ಬಾತ್ರೂಮ್ ಕ್ಲೀನ್ ಬರ್ತೈತಲ್ಲ, ಅದನ್ನು ಹಾಕಿ ತೊಳಿಬೋದು. ಆದ್ರೆ ನನಗದು ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕಿ ತೊಳೆದು ರೂಢ ಆಗಿಬಿಟ್ಟೈತಲ್ಲ, ಹಾಗಾಗಿ ಅದನ್ನು ಹಾಕಿ ತೊಳೆದ್ರೆ ಏನೇನೋ ಕ್ಲೀನ್ ಆಗೈತೆ ಅಂತ ಅನಿಸ್ತತಿ. ಹಾಗಾಗಿ ಸರ್ಫ್ ಎಕ್ಸೆಲ್ ಪೌಡ್ರನ್ನು ಹಾಕಿ ನಾನು ಅದೇನು ಸ್ಟೀಲ್ ನಾರು ಐತಲ್ಲ ಅದನ್ನು ಬರೀ ಸಿಂಕ್ ಉಜ್ಜಾಕಂಥೇಳಿ ಇಟ್ಟನಿ. ಮುಂಚೆ ಒಂದು ಬ್ರಷ್ ಇಟ್ಟಿದ್ನಿ ಸಣ್ಣದ, ಅದು ಆ ಬ್ರಷಿಲೇ ಉಜ್ಜಿರ ಸಿಂಕ್ ಅಷ್ಟೊಂದು ಕ್ಲೀನ್ ಆಗಲಿಲ್ಲ. ಹಾಗಾಗಿ ಆ ಸ್ಟೀಲ್ ನಾರಲ್ಲೆಲ್ಲ ಉಜ್ಜಿರ್ತೇನೆ ನೋಡಿರಿ. ಅದರಲ್ಲಿ ಆದ್ರೆ ಫುಲ್ ಕ್ಲೀನ್ ಆಗಿಬಿಡ್ತತಿ. ನಮ್ಮ ಮನೆಗೇನು ಸಿಂಕ್ ಅಷ್ಟೊಂದು ಏನು ಗಲೀಜಾಗೋಂಗಿಲ್ಲ. ಬರೀ ಅಷ್ಟೇ ಕೈ ಇಷ್ಟ ವಾಶ್ ಮಾಡ್ಕೋತೀವಿ ನಾವಲ್ಲೇ, ಇನ್ನು ಬ್ರಷ್ ಅದು ಏನೂ ಮಾಡೋದಿಲ್ಲ ನಾವಲ್ಲೇ, ಬರೀ ಹ್ಯಾಂಡ್ ವಾಶ್ ಮಾಡ್ಕೋತೀವಿ ಅಷ್ಟೆ. ಹಾಗಾಗಿ ಅದೇನೇನು ಅಷ್ಟೊಂದು ಗಲೀಜಾಗಿರೋಂಗಿಲ್ಲ. ವಾರಕ್ಕೆ ಒಂದು ಸರಿ ಅಂತೂ ಮಿಸ್ ಮಾಡ್ದೆ ನಾನು. ತೊಳೆದಿರ್ತೇನೆ. ಇವಾಗ ಬಾತ್ರೂಮ್ ತೊಳ್ಯಾಕತ್ತೀನಿ ನೋಡಿರಿ. ಬಾತ್ರೂಮನ್ನು ಅಷ್ಟೇ ಫಸ್ಟು ಎಲ್ಲ ಬಾತ್ರೂಮ್ ಕ್ಲೀನ್ ಬರ್ತೈತಲ್ಲ, ಏನದು ರೆಡ್ ಕಲರ್ ಹಾರ್ಪಿಕ್ ಅದನ್ನು ಹಾಕಿ ತೊಳೆದಿರ್ತೇನೆ. ಅದಕ್ಕೆ ಫುಲ್ ಕ್ಲೀನ್ ಆಕತ್ತಂತ ಹೇಳ್ಬೋದು ಬಾತ್ರೂಮ. ಮುಂಚೆ ನಾನು ಇದಕ್ಕೂ ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕಿ ಸ್ವಲ್ಪ ಫೆನೈಲ್ ಹಾಕಿ ಉಜ್ತೀನಿ. ಆದ್ರೆ ಇವಾಗ ಅದು ಬಾತ್ರೂಮ್ ಕ್ಲೀನ್ ತೊಗೊಂಡು ಬಂದೇನಲ್ಲ, ಅದನ್ನು ಹಾಕಿ ಉಜ್ಜಿರ್ತೇನೆ ನೋಡಿರಿ. ಅದನ್ನು ಫಸ್ಟು ಒಂದು ಹತ್ತು ನಿಮಿಷ ಹಾಕಿ ಬಿಟ್ಟು ಆಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ನಾವು ಉಜ್ಜಬೇಕು. ಆದ್ರೆ ಇವತ್ತು ನಾನು ಮರ್ತು ಬಿಟ್ಟಿದ್ನಿ ಫಸ್ಟನ್ನು ಹಾಕೋದು. ಹಂಗೆ ಅಲ್ಲೇ ಹಾಕ್ಯನ ಇಮಿಡಿಯೇಟ್ ಹಂಗೆ ಉಜ್ಜಾತೇನೆ ನೋಡಿರಿ. ಆದರೂ ನಾನು ಚಲೋ ಕ್ಲೀನ್ ಆಯಿತು ಬಾತ್ರೂಮಿಗೆ ಮಾತ್ರ. ಅದು ಚಲೋ ಅಂತ ಹೇಳ್ಬೋದು ನೋಡಿರಿ. ಅದು ನೀಟಾಗಿ ಕ್ಲೀನ್ ಆಗ್ತತಿ. ಮತ್ತು ಡೊಮೆಕ್ಸ್ ಅದು ಏನದು ಕಮೋಡ್ಗೆಲ್ಲ ನಾನು ಡೊಮೆಕ್ಸನ್ನು ಹಾಕಿರ್ತೇನೆ. ಬಾತ್ರೂಮ್ ಟೈಲ್ಸಿಗೆ ಮಾತ್ರ ರೆಡ್ ಕಲರ್ ಹಾರ್ಪಿಕ್ ಅದನ್ನು ಯೂಸ್ ಮಾಡಿರ್ತೇನೆ. ಇವತ್ತು ಆ ಟೈಲ್ಸನ್ನು ಎಲ್ಲ ತೊಳ್ಯಾಕತ್ತಿದ್ದು ನಾನು. ಫಸ್ಟ್ ಇದನ್ನೆಲ್ಲ ತೊಳ್ಕೊಳಕತ್ತಿದ್ನಿ, ನಂತರ ಎಲ್ಲ ಕೂತ್ಕೊಂಡು ಟೈಲ್ಸ್ ಎಲ್ಲ ಉಜ್ಜಿರಾತಂಥೇಳಿ. ಟೈಲ್ಸ್ ಉಜ್ಜಾಕನು ಅಷ್ಟೇ ಅದಕ್ಕೆ ಒಂದು ಸಪ್ರೇಟ್ ಸ್ಟೀಲ್ ನಾರು ಇಟ್ಟನಿ.
ಒಂದು ಬಕೆಟಲ್ಲಿ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಫುಲ್ ಜಾಸ್ತಿ ಬುರ್ಗ ಮಾಡಿ ಸ್ಟೀಲ್ನಾರ್ಲೆ ಎಲ್ಲನೂ ಟೈಲ್ಸ್ ಎಲ್ಲ ಉಜ್ಜಿ ಆಮೇಲೆ ನೀರು ಹಾಕಿಬಿಟ್ಟಿರ್ತೀನಿ. ಆವಾಗ ಕ್ಲೀನ್ ಆಗಿಬಿಡ್ತೈತಿ. ಆಮೇಲೆ ಎಲ್ಲ ಬಕೀಟು, ಜಗ್ಗು, ಸ್ಟೂಲು ಮತ್ತು ಸೋಪ್ ಇಡ್ತೇವಲ್ಲ ಸಣ್ಣ ಸಣ್ಣ ಏನವು ಸ್ಟ್ಯಾಂಡ್ಗಳು, ಸೋಪ್ ಹೋಲ್ಡ್ರು, ಅವನನ್ನು ಎಲ್ಲ ಪ್ರತಿಯೊಂದು ಬಾತ್ರೂಮಲ್ಲಿ ಇರೋದು ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡಿರ್ತೇನೆ ವಾರಕ್ಕೊಂದು ಸರಿ. ಇವಾಗ ನೋಡಿರಿ ಬಾತ್ರೂಮು ಕ್ಲೀನ್ ಆಯಿತು. ಇನ್ನು ನಾನು ಸ್ನಾನ ಮಾಡಬೇಕು. ನಾನು ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದು ನೋಡಿರಿ. ಬಾತ್ರೂಮ್ ಎಲ್ಲ ತೊಳೆದಿದ್ನಲ್ಲ, ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಡು ಇವತ್ತು ಇನ್ನು ನಾನು ರೆಡಿಯಾಗಿ ಪೂಜೆ ಮಾಡಬೇಕು. ಇದನ್ನು ಈ ಕೆಲಸ ಏನೋ ನಾನು ಮಧ್ಯಾಹ್ನದ ಮೇಲೆ ಮಾಡ್ಕೊಂಡ್ರೆ ಅಥವಾ ಎಲ್ಲ ಕೆಲಸ ಆದಮೇಲೆ ಅಂಥೇಳಿ ಬಿಟ್ಟಿದ್ದೆ ಅಂತಂದ್ರೆ ಇಡೀ ದಿವಸ ಬಾತ್ರೂಮ್ ತೊಳೆದು ಬಾತ್ರೂಮ್ ತೊಳೆದೈತೆ ಅಂತ ಅಂದ್ಕೊಂಡು ಮಧ್ಯಾಹ್ನದವರೆಗೂ ನಾನು ಸ್ನಾನನ ಮಾಡ್ತಿರ್ಲಿಲ್ಲ, ಹಾಗಾಗ್ಬಿಡ್ತಿತ್ತು ಎವ್ರಿ ಟೈಮ. ಅದಕ್ಕೆ ಈ ಸರಿ ಏನು ಮಾಡೀನಿ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಆ ಕೆಲಸ ಮುಗಿಸ್ಕೊಂಡ್ಬಿಟ್ನಿ. ಏಳು ಗಂಟೆ ಆಗ್ಬಿಡ್ಕ ನೋಡಿರಿ ಅದು ಎಲ್ಲ ಕೆಲಸ ಮುಗಿದು ಮತ್ತು ನಾನು ಸ್ನಾನನೂ ಮಾಡಿ ಬಂದುಬಿಟ್ಟಿದ್ನಿ, ಎಲ್ಲ ಕೆಲಸ ಮುಗೀತು. ಇನ್ಮೇಲಿಂದ ಹಂಗೆ ಮಾಡ್ಬೇಕಂತ ಅಂದ್ಕೊಂಡು ಎದ್ದ ತಕ್ಷಣ ಫಸ್ಟು ಅಂದ್ರೆ ಅವಾಗ ಸಾನ್ವಿನೂ ಎದ್ದಿರೋಂಗಿಲ್ಲ, ನಮ್ಮ ಮನೆಯವರು ಎದ್ದಿರೋಂಗಿಲ್ಲ, ಇಬ್ಬರು ಮಲಗಿರ್ತಾರೆ ಅವ್ರು. ನಾನು ಆರಾಮಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹಂಗೆ ಸ್ನಾನ ಮಾಡ್ಕೊಂಡು ಬಂದುಬಿಡ್ಬೋದು ಬೆಳಗ್ಗೆ ಬೇಗ. ಲೇಟ್ ಆಯ್ತಂತಂದ್ರೆ ನನಗೆ ಅವಾಗೆಲ್ಲ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಈಕಿಗೆ ಸ್ಕೂಲಿಗೆ ಕಳಿಸ್ಬೇಕಾಗಿರ್ತೈತಿ, ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅವರು ಸ್ನಾನ ಮಾಡಬೇಕಾಗಿರ್ತೈತಿ, ಮತ್ತು ಅವ್ರಿಗೆ ನಾಷ್ಟ ಕೊಡೋದು, ಎಷ್ಟೊಂದೆಲ್ಲ ಕೆಲಸ ಇರ್ತೈತಿ. ಅದ್ರೊಳಗೆ ನನಗೆ ಬಾತ್ರೂಮೆಲ್ಲ ತೊಳ್ಯಾಕೆ ಟೈಮ್ ಸಿಗೋದಿಲ್ಲ. ಮತ್ತು ಅವರೆಲ್ಲ ಹೋದ್ಮೇಲೆ ತೊಳಿಬೇಕಂತಂದ್ರೆ ಆಮೇಲೆ ಲೇಟ್ ಆಗಿಬಿಡ್ತೈತಿ. ಹನ್ನೊಂದು ಹನ್ನೆರಡು ಆತಂತಂದ್ರೆ ಕೆಲಸ ಮಾಡೋಕ್ಕಂತೂ ಆಗೋದೇ ಇಲ್ಲ. ಇದು ಬೆಳಗ್ಗೆ ಮಾಡಿದ್ರೆ ಬೇಗ ಮುಗಿತೈತಿ ಕೆಲಸ, ಆಮೇಲೆ ಸ್ವಲ್ಪ ಲೇಟ್ ಆದಂಗೆ ಲೇಟ್ ಆದಂಗೆ ಇಡೀ ದಿವಸ ಆಗ್ಬಿಡ್ತೈತೆ ನೋಡಿರಿ. ಆಮೇಲೆ ಸ್ನಾನನೂ ಲೇಟು, ಎಲ್ಲ ಕೆಲಸಗಳು ಲೇಟ್ ಆಗಿಬಿಡ್ತಾವೆ. ಅದಕ್ಕಾಗಿ ಇವತ್ತು ಬೆಳಗ್ಗೆ ಬೇಗ ಎದ್ದು ಫಸ್ಟು ಬಾತ್ರೂಮೆಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ಸ್ನಾನ ಮಾಡ್ಕೊಂಡು ಬಂದೇನೆ ನೋಡಿರಿ. ಇನ್ನು ಸಂಡೇಗೆ ಫ್ರೀ ಆದ ನೋಡಿರಿ ನಾನು, ಸಂಡೇಗೆ ಏನು ಕೆಲಸ ಇಲ್ಲ. ಇಲ್ಲ ಅಂತಂದ್ರೆ ಸಂಡೇಗೆ ಬಾತ್ರೂಮ್ ತೊಳೆದೋ ಕೆಲಸ ಐತಿ ಐತಿ ಅಂತ ಅನಿಸ್ತಿತ್ತು. ಇವತ್ತು ಸ್ಯಾಟರ್ಡೇನ ಮುಗಿಸ್ಕೊಂಬಿಟ್ನಿ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆನೂ ಮಾಡಿ ಮುಗಿಸೀನಿ. ಇವಾಗ ಮಾಲ್ಟ್ ಮಾಡ್ಕೊಂಡೇನಿ ನೋಡಿರಿ. ಫುಲ್ಲು ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ನನಗೆ, ಹಾಗಾಗಿ ಒಂದು ಗ್ಲಾಸ್ ಮಾಲ್ಟ್ ಮಾಡಿಕೊಂಡು ಮಾಲ್ಟ್ ಕುಡೋದು. ಇನ್ನು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಕತ್ತೀನಿ. ಇವತ್ತು ನಾಷ್ಟಾಕ ನಾನು ಅವಲಕ್ಕಿ ಮಾಡಿದ್ನಿ, ಹಾಗಾಗಿ ಅದರದ್ದು ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡು ಅಷ್ಟ, ಲಾಂಗ್ ವಿಡಿಯೋ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವರು ತಿಂದು ಇವತ್ತು ಅವರು ಬೇಗನೆ ಹೋದರು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸಾನ್ವಿಗಂತೂ ಸ್ಕೂಲ್ ರಜಾ ಇತ್ತು. ನಮ್ಮ ಮನೆಯವರು ಇವತ್ತು ವಿಜಯನಗರ ಹೋಗೋದಿತ್ತು, ಅವ್ರ ಆಫೀಸ್ಗೆ ಹೋಗೋದಿತ್ತು, ಅದಕ್ಕಾಗಿ ಅವರು ಬೇಗ ಹೋದರು. ಮತ್ತು ಮಧ್ಯಾಹ್ನನೂ ಊಟಕ್ಕೆ ಬರೋದಿಲ್ಲ, ನಾನು ಸಂಜೆ ಆಗ್ತದೆ ನಾ ಬರೋದು ಅಂತ ಹೇಳಿದರು. ಹಾಗಾಗಿ ಅಡುಗೆ ಕೆಲಸ ಏನೂ ಜಾಸ್ತಿ ಇರಲಿಲ್ಲ. ಸಾನ್ವಿಗೆ ನನಗೆ ಏನರ ಅನ್ನ ರಸಮರ ಅಥವಾ ಅನ್ನ ಸಾರಾರ ಏನಾರ ಮಾಡ್ಕೊಂಡ್ರಾತಂತ ಅಂದ್ಕೊಂಡು, ಅದಕ್ಕಾಗಿ ಅಡುಗೆ ಕೆಲಸ ಏನು ಜಾಸ್ತಿ ಇರಲಿಲ್ಲಲ್ಲ. ನಾನು ನಿಧಾನಕ್ಕೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕೀನಿ. ಬಟ್ಟೆ ಹಾಕಿ ಆಮೇಲೆ ವಿಡಿಯೋ ಎಡಿಟ್ ಮಾಡಕ್ಕೆ ಕೂತ್ಕೊಂಡು ಅಷ್ಟೊತ್ತಿಗಾಗಲೇ ನಂದು ಈ ಕಡೆ ಎಡಿಟಿಂಗ್ ಕೆಲಸನ ಮುಗೀತು. ಆಮೇಲೆ ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ ಅದು ಮುಗೀತು. ಇವಾಗ ತೆಗೆದು ಬಟ್ಟೆ ಎಲ್ಲ ಒಣಗಿ ಹಾಕಾಕತ್ತೇನೆ ನೋಡಿರಿ.
ಅಡುಗೆ ಕೆಲಸ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನಿಸ್ತತಿ. ಅಡುಗೆ ಕೆಲಸ ಇರಲಿಲ್ಲ ಅಂದ್ರೆ ಅಷ್ಟೊಂದೇನು ಕೆಲಸ ಐತಿ ಅಂತ ಅನ್ಸಂಗಿಲ್ಲ. ಸಾನ್ವಿಗೂ ಎಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದ್ನಿ ಆಕಿಗೆ. ಆಕಿ ಇವತ್ತನ ಹೇರ್ ಕಟ್ ಮಾಡು ನನಗಂತ ಅನ್ನಕತ್ತಿದ್ಲು. ನಾನು ಆಕಿ ಶನಿವಾರ ಹುಟ್ಟಿದ್ದು, ಹುಟ್ಟಿದ ದಿವಸ ಹೇರ್ ಕಟ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಇವತ್ತು ಬೇಡ ನಾಳೆ ಮಾಡ್ತಾನೆ ಅಂತ ಹೇಳೀನಿ. ಆಕಿಗೆ ತಲೆಗೆ ವಜ್ಜೆ ಆಗಿಬಿಟ್ಟಿದ್ದು ಕೂದಲ, ಅದಕ್ಕೆ ಆಕಿ ನಾ ಯಾವಾಗ ಹೇರ್ ಕಟ್ ಮಾಡ್ತೇನೋ ಅಂಥೇಳಿ ಕಾಯಕತ್ತಿದ್ಲು. ಕೂದಲು ಸ್ವಲ್ಪ ಜಾಸ್ತಿ ಉದ್ದನೂ ಬಂದಿದ್ದು ಅವ, ನಾಳೆ ಕಟ್ ಮಾಡ್ತೇನೆ ಅಂತ ಹೇಳೀನಿ. ಆಕಿದು ನಾಳೆ ಹೇರ್ ಕಟ್ಟಿಂಗ್ ಮಾಡ್ಬೇಕು ನೋಡ್ರಿ. ಇವಾಗ ಬಟ್ಟೆ ಎಲ್ಲ ತೆಗೆದು ಒಣಗಾಕತ್ತೀನಿ. ಇನ್ನು ವಾಷಿಂಗ್ ಮಷೀನ್ ಅದರ ಜಾಗಕ್ಕೆ ಇಟ್ಟು, ಇನ್ನೇನು ಕಿಚನಲ್ಲಿ ಏನು ಕೆಲಸ ಇರಲಿಲ್ಲ ಅಂದ್ರೆ ಬೆಳಗ್ಗೆ ಅವಲಕ್ಕಿ ಎಷ್ಟು ಮಾಡಿ ತಿಂದಿದ್ದು, ಇನ್ನೇನು ಪಾತ್ರೆನೂ ಜಾಸ್ತಿ ಇರಲಿಲ್ಲ, ಎಲ್ಲನೂ ಅಲ್ಲಲ್ಲೇ ತೊಳೆದು ಕ್ಲೀನ್ ಮಾಡಿ ಬಿಟ್ಟಿದ್ನಿ. ಇವತ್ತೇನು ಕೆಲಸನೇ ಇರಲಿಲ್ಲ. ಮಧ್ಯಾಹ್ನ ಮಲಗಬೇಕಂತಂದ್ರೆ ಇವತ್ತು ನಿದ್ದೆನೂ ಬರತ್ತಿರಲಿಲ್ಲ ನೋಡ್ರಿ, ಹಂಗಾಗ್ಬಿಟ್ಟಿತ್ತು ಇವತ್ತು. ಕೆಲಸ ಇರಲಿಲ್ಲ ಖರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣಂದ್ರೆ ಮಧ್ಯಾಹ್ನ ನಿದ್ದೆನೂ ಬರಲಿಲ್ಲ. ಹಂಗೆ ಅದು ಇದು ಕೆಲಸ ಮಾಡ್ಕೊತ ನಾನು ಇವತ್ತು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊನಿ. ಇಲ್ಲಿ ಟಿ ವಿ ಹತ್ರ ಒಂದು ಏನು ನಾನು ಬಳ್ಳಿ ಹಾಕಿದ್ದೆ ನೋಡಿರಿ, ಎಲಿದು ಬಳ್ಳಿ, ಅದು ಇಲ್ಲಿ ಮಿರರ್ ಹತ್ರ ಇತ್ತು, ಎಲ್ಲಂದ್ರೆ ಸಿಂಕ್ ಹತ್ರ ಇತ್ತದ. ಅದನ್ನು ತೆಗೆದೇನಿ ಇವತ್ತು. ತೆಗೆದು ಈ ಕಡೆ ಒಂದು ಮೇಲ್ಗಡೆ ಟಿ ವಿದು ಒಂದು ಕೇಬಲ್ ವಯರ್ ಬಂದತಿ, ಆ ವಯರ್ ಕಂಡ್ಸಿರಾತಂತೇಳಿ ಇವತ್ತು ಅದನ್ನು ಅಂಟ್ಸಾಕತ್ತೀನಿ ನೋಡಿರಿ. ಅದನ್ನು ಬೆಳಗ್ಗೆ ಏನು ಸಿಂಕ್ ಕ್ಲೀನ್ ಮಾಡಿದ್ನಲ್ಲ ಆವಾಗ ತೆಗೆದಿಟ್ಕೊಂಡಿದ್ನಿ ಅದನ್ನು. ಅಲ್ಲಿ ಸಿಂಕ್ ಹತ್ರ ಆಲ್ರೆಡಿ ಒಂದು ನಾನು ಮನಿ ಪ್ಲ್ಯಾಂಟ್ ಇಟ್ಟನಿ, ಅದಲ್ಲೇ ಬೆಳಿತತಿ. ಹಾಗಾಗಿ ಇದನ್ನು ಇಲ್ಲಿ ವಯರ್ ಅದು ಸ್ವಲ್ಪ ಅಸಹ್ಯ ಕಾಣ್ಸಾಕತ್ತಿತ್ತು ಮೇಲ್ಗಡೆ, ಅದಕ್ಕೆ ಅಂಟ್ಸಿನಂದ್ರೆ ವಯರ್ ಏನು ಕಾಣ್ಸಂಗಿಲ್ಲಲ್ಲ, ಹಾಗಾಗಿ ಅಂಟ್ಸಿರಾತಂತ ಇವಾಗ ಅಂಟ್ಸತ್ತೇನೆ ನೋಡಿರಿ. ಭಾಳ ದಿವಸದಿಂದ ಅನ್ಕೊಳತ್ತೀನಿ ಅಂಟಿಸ್ಬೇಕು ಅಂಟಿಸ್ಬೇಕಂತ, ಆದ್ರೆ ನನಗೆ ನೆನಪಾಗತ್ತಿರ್ಲಿಲ್ಲ ಅದು. ಇವತ್ತು ಅದಕ್ಕೆ ನೆನಪಾಗೋದಿಲ್ಲ ತಡಿ ಅಂಥೇಳಿ ಅದನ್ನು ಅಲ್ಲಿ ಸಿಂಕ್ ಹತ್ರ ಇದ್ದಿದ್ದು ಬೆಳಗ್ಗೆ ಸಿಂಕ್ ಕ್ಲೀನ್ ಮಾಡುವಾಗ ತೆಗೆದಿಲ್ಲಿ ಟಿ ವಿ ಹತ್ರ ಹಾಕಿಬಿಟ್ಟಿದ್ನಿ. ಟಿ ವಿ ಹತ್ರ ಅದು ಅಲ್ಲಿ ನೇತಾಡೋದು ನೋಡಿದೀವಿ ಅಂತಂದ್ರೆ ನೆನಪಾಗ್ಬಿಡ್ತೈತಿ ಇದನ್ನು ಅಂಟಿಸ್ಬೇಕಂತೇಳಿ, ಹಾಗಾಗಿ ಟಿ ವಿ ಹತ್ರನ ಹಾಕಿಬಿಟ್ಟಿದ್ನಿ ಅದನ್ನು. ಇದೊಂದು ಎಕ್ಸ್ಟ್ರಾ ಬಳ್ಳಿ ಇದು, ನಾನು ಒಂದು ಮೂರು ನಾಲ್ಕು ತರಿಸಿದ್ನಿ ಅಂತ ಅನಿಸ್ತತಿ. ಒಂದು ಮೂರು ಅಲ್ಲಿ ಕಿಚನಲ್ಲಿ ಇಟ್ಟೇನಿ. ಇದು ಒಂದು ಎಕ್ಸ್ಟ್ರಾ ಉಳ್ದಿತ್ತಲ್ಲ, ಫಸ್ಟ್ ದೇವ್ರ ಮನ್ಯಾಗ ಅಂಟಿಸಿದ್ನಿ ಇದನ್ನು. ಆಮೇಲೆ ದೇವ್ರ ಮನ್ಯಾಗಿಂದ ತೆಗೆದು ಅಲ್ಲಿ ಸಿಂಕ್ ಹತ್ರ ಹಾಕೀನಿ. ಇವಾಗ ಸಿಂಕಿಂದ ತೆಗೆದು ಇಲ್ಲಿಗೆ ಹಾಕಾಕತ್ತೇನೆ ನೋಡಿರಿ. ಇದನ್ನು ಎಲೆ ಏನು ಅಂಟಿಸಿದ ಮೇಲೆ ಅದು ವಯರ್ ಏನು ಅಷ್ಟೊಂದು ಎದ್ದು ಕಾಣಿಸತ್ತಿರಲಿಲ್ಲ. ಮತ್ತು ಅಲ್ಲಿ ನಾನೇನು ಏನದು ವಾಲ್ ಸ್ಟಿಕ್ಕರ್ ಅಂಟಿಸಿದನಲ್ಲ, ಅದಕ್ಕೆ ಮತ್ತು ಅದು ಬಳ್ಳಿಗೆ ಚಂದ ಕಾಣ್ಸಕತ್ತಿತ್ತು. ಅಡ್ಗೆ ಮನ್ಯಾಗನು ಒಂದು ಮೂರು ಅದಾವ ಇವ, ಅವನ್ನ ಹಂಗೆ ನೇತು ಬಿಟ್ಟೆ ನಾನು. ಅವನು ತೆಗೆದು ಏನಾರು ಡೆಕೋರೇಟ್ ಮಾಡಿ ಅಂಟಿಸ್ಬೇಕಂತ ಅನ್ಕೊಳತ್ತೀನಿ. ಆದರೆ ಏನು ಐಡಿಯಾನ ಬರ್ವತ್ತು ಹೆಂಗೆ ಅಂಟಿಸ್ಬೇಕಂತೇಳಿ ನೋಡೋಣಂತ. ಮುಂದೆ ಮತ್ತು ಅಡ್ಗೆ ಮನೆ ಯಾವಾಗಲಾದರೂ ಕ್ಲೀನ್ ಮಾಡೋದು ಚೇಂಜ್ ಮಾಡೋದು ಮಾಡತ್ತಿರ್ತಾನಲ್ಲ, ಆವಾಗ ಮತ್ತೆಲ್ಲನೂ ತೆಗೆದು ಅಂಟಿಸ್ತೇನೆ. ಇವಾಗ ಸದ್ಯಕ್ಕೆ ನೋಡಿರಿ ಇಲ್ಲಿ ಅಂಟ್ಸಾಕತ್ತೀನಿ, ನೋಡ್ತಿರ್ಬೋದು ಎಷ್ಟು ಚಂದ ಕಾಣ್ಸಾಕತ್ತೈತೆ ಅಂತೇಳಿ. ಅದು ವಯರ ಸ್ವಲ್ಪ ಚಂದ ಕಾಣ್ಸತ್ತಿರ್ಲಿಲ್ಲ ಅದು. ನಮ್ದು ಏನಾಗ್ಬಿಟ್ಟತ್ತಂದ್ರೆ ಇಲ್ಲಿ ಟಿ ವಿ ಸ್ಟ್ಯಾಂಡೆಲ್ಲ ಏನಿಲ್ಲ ನಮ್ಮ ಮನೆ ಒಳಗೆ, ಹಾಗಾಗಿ ಈ ಕಡೆ ಹಾಕ್ಸಿದೇವಲ್ಲ, ಅದಕ್ಕೆ ವಯರ್ ಕನೆಕ್ಷನ್ ಬೇರೆ ಎಲ್ಲೂ ಇರಲಿಲ್ಲ. ಅದಕ್ಕೆ ಇಲ್ಲಿ ಕಿಟಕಿ ಹತ್ರ ಒಂದು ಸಣ್ಣದ ಹೋಲ್ ಮಾಡಿ ಅಲ್ಲಿಂದ ವಯರ್ ತೊಗೊಂಡು ಅವ್ರು ಕನೆಕ್ಷನ್ ಕೊಟ್ಟಾರ. ಅದಕ್ಕಾಗಿ ಇದೊಂದು ಎಕ್ಸ್ಟ್ರಾ ವಯರ್ ಬಂದ್ಬಿಟ್ಟಿತ್ತು, ಅದು ನೋಡೋಕ್ಕಂತೂ ಚಂದ ಕಾಣ್ಸತ್ತಿರಲಿಲ್ಲ. ಒಂದು ಇಷ್ಟು ಆತು ನೋಡ್ರಿ ಅದು ಎಲೆ ಬಳ್ಳಿ, ಅದನ್ನು ಅಷ್ಟು ಅಂಟಿಸೀನಿ.
ಅಂಟಿಸಿ ಹಂಗೆ ಸಂಜೆ ಮುಂದೆ ಸಾನ್ವಿನೂ ಮಲಗಿದ್ಲು. ನಾನು ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಕೊಳಕತ್ತೀನಿ ಇವಾಗ. ಇವತ್ತು ನಮ್ಮ ಆರೋಡ್ ಬರಾವಿದ್ದ, ಅವಂಗ ನಾಳೆ ಸಂಡೇ ರಜೆ ಇತ್ತಲ್ಲ, ಹಾಗಾಗಿ ಬರ್ತೇನಂತೇಳಿ ಹಿಂದಿನ ದಿವಸ ರಾತ್ರಿ ನಾನು ಫೋನ್ ಮಾಡಿದ್ದೆ. ಸರಿ ಅವ್ನು ಬರ್ಗೊಡ್ಕ ಎಲ್ಲ ಕೆಲಸ ಮುಗಿಸ್ಕೊಂಡ್ರಾತಂತೇಳಿ ಆಲ್ರೆಡಿ ಮನೆಯೆಲ್ಲ ಕಸ ಗುಡಿಸಿ ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಕೊಳತ್ತೀನಿ ನಾನು. ಅಷ್ಟೊತ್ತಿಗಾಗಲೇ ಬಂದವ ಆರು ಗಂಟೆಗೆ. ಸುಮಾರು ದಿವಸ ಆಗಿತ್ತು ಬಂದೇ ಇರಲಿಲ್ಲ. ಈಗ ಒಂದು ಮೂರು ತಿಂಗಳ ಮ್ಯಾಲಾಗಿತ್ತು ನಮ್ಮ ಮನೆಗೆ ಬಂದು. ಮುಂಚೆ ಆದ್ರೆ ಇಲ್ಲೇ ಸನಿಕ ಇದ್ದ ತುಮಕೂರು ಹತ್ರ, ಇಲ್ಲಿಂದ ಒನ್ ಅವರ್ ಜರ್ನಿ ಅಷ್ಟು ಆಕಿತ್ತಂತ ಅವಾಗ. ಅವಾಗ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸರಿ, ಒಂದು ತಿಂಗ್ಳಿಗೆ ಒಂದು ಸರಿ ಬಂದು ಹೋಗಿ ಮಾಡ್ತಿದ್ದ. ಆದರೆ ಇವಾಗ ಅವಂಗ ಕನಕಪುರಕ್ಕೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಬರಾಕ ಆಗ್ವತ್ತು. ಅಂದ್ರೆ ಎರಡೂವರೆ ತಾಸು ಬೇಕಂತ ಅಲ್ಲಿಂದ ಇಲ್ಲಿ ನಮ್ಮ ಮನೆಗೆ ಬರಾಕ. ಹಾಗಾಗಿ ಅವನು ರೇರು. ಮತ್ತು ಇನ್ನೊಂದು ಏನಂದ್ರೆ ಸಿಗುದ ಸಂಡೇ ಒಂದು ದಿವಸ. ಮತ್ತು ಅವಂದು ಎಲ್ಲ ಬಟ್ಟೆ ವಾಶ್ ಮಾಡೋದು, ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅವ ಒಬ್ಬ ಇರ್ತಾನಲ್ಲ, ಅವನದೆಲ್ಲ ಎಷ್ಟೊಂದು ಕೆಲಸಗಳು ಇರ್ತಾವೆ, ಹಾಗಾಗಿ ಬರೋದಿಲ್ಲ. ಸುಮಾರು ದಿವಸ ಆದಮೇಲೆ ಇವತ್ತು ಬರಾಕತ್ತಿದ್ದು ನೋಡಿರಿ. ನಮ್ಮ ಮನೆಗಂತೂ ಇಲ್ಲ ಯಾರು ಅಷ್ಟೊಂದು ನೆಂಟರು ಯಾರೂ ಬರೋದಿಲ್ಲ. ಹಿಂಗೆ ಯಾರು ಬರ್ತೇವೆ ಅಂತಂದಾಗ ನಮಗಂತೂ ಖುಷಿ ಆಗ್ತದೆ ನೋಡಿರಿ. ನಮ್ಮ ಮನೆಗೆ ಬರೋರು ನಮ್ಮ ಆರೋಡ ಮತ್ತು ನಮ್ಮ ಕಾಕ, ಇವರಿಬ್ಬರನ್ನ ಬಿಟ್ಟರೆ ಯಾರೂ ಬರೋದಿಲ್ಲ ನಮ್ಮ ಮನೆಗೆ. ನಮ್ಮ ಕಾಕ ಅಂತೂ ಅವಾಗವಾಗ ಬರ್ತಾರೋ, ಅವ್ರದ್ದು ಇಲ್ಲಿ ಕೆಲಸ ಇತ್ತಂದ್ರೆ ಅವರಂತೂ ಬರ್ತಾರೆ. ಆದ್ರೆ ಆರೋಡ ಮುಂಚೆ ಬರ್ತಿದ್ದ, ಆದ್ರೆ ಇವಾಗ ರೇರ್ ಅವ ಬರೋದು. ಬರ್ತೇನಂತೇಳಿ ಹಿಂದಿನ ದಿವಸ ರಾತ್ರಿನ ಫೋನ್ ಮಾಡಿದ್ದ, ಯಾಕಂದ್ರೆ ಸಂಡೇ ನಾವೆಲ್ಲಾದರೂ ಹೊರಗಡೆ ಹೋಗಿದ್ದೇವೆ ಅಂತೇಳಿ ನಾಳೆ ಬರ್ತೇನೆ ಅಂತೇಳಿ ಫೋನ್ ಮಾಡಿದ್ದ. ನಾವೇನು ಎಲ್ಲೂ ಹೋಗೋದೇನು ಇರಲಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರನ ಒಂದು ಎಕ್ಸಿಬಿಷನ್ ಐತಿ ಯಲಹಂಕದಲ್ಲಿ, ಅಲ್ಲಿಗೇನ ಹೋದ್ರಾತಂಥೇಳಿ ಅಂದ್ಕೊಂಡಿವಿ ನಾವು. ಅವ ಬರೋದ್ರಿಂದ. ಅವ ಬರಲಿಲ್ಲ ಅಂದ್ರೆ ನಾವೇನು ಹೋಗ್ತಿರ್ಲಿಲ್ಲ, ಹೆಂಗೋ ಅವ ಬರಾತಿದ್ದಲ್ಲ ನಮ್ಮ ಮನೆಯವ್ರಿಗೆ ಹೇಳಿದ್ನಿ. ಪಿಕ್ಚರ್ಗೆ ಹೋಗ್ಬೇಕಂದ್ರೆ ಯಾವ ಪಿಕ್ಚರನ್ನು ರಿಲೀಸ್ ಆಗಿರಲಿಲ್ಲ. ನಾವು ಆಲ್ರೆಡಿ ಮ್ಯಾಕ್ಸು ಆಮೇಲೆ ಅದೇನದು you I ಎಲ್ಲ ಫಿಲಮ್ ನೋಡ್ಬಿಟ್ಟಿದ್ದೀವಿ. ಹಾಗಾಗಿ ಫಿಲಮ್ಗೆ ಹೋಗೋಕೆ ಯಾವುದೂ ಫಿಲಮ್ ಇರಲಿಲ್ಲ. ಏನದು ಇದಕ್ಕೆ ಹೋದ್ರಾತು, ಏನದು ಎಕ್ಸಿಬಿಷನ್ನ ಲಾಸ್ಟ್ ಟೈಮ್ ನೋಡ್ಕೊಂಡು ಹಂಗೆ ಬಂದಿದ್ದೀವಿ, ಅದರ ಒಳಗಡೆ ಹೋಗಿರಲಿಲ್ಲ. ಈ ಸಂಡೇ ಹೆಂಗೂ ಇವ ಆರೋಡ್ ಬಂದನಲ್ಲ, ಹೋಗಿ ಬಂದ್ರಾತಂತೇಳಿ ಅಂದ್ಕೊಂಡಿವಿ. ಇವಾಗ ಅವ ಬಂದ ಬಂದು ಅವ ಫ್ರೆಶ್ ಅಪ್ ಆಗಿ ಬಂದ. ಇವಾಗ ಚಹಾ ಮಾಡಿದೆ ನೋಡ್ರಿ ನಾನು. ದೇವ್ರಿಗೆಲ್ಲ ದೀಪ ಹಚ್ಚಿ ತಲೆ ಬಾಚ್ಕೊಂಡು ಎಲ್ಲ ಕೆಲಸ ಮುಗಿಸಿ ಇನ್ನು ಅಡ್ಗೆ ಒಂದು ಮಾಡಬೇಕಿತ್ತಷ್ಟೆ. ಚಹಾ ಮಾಡೀನಿ. ಚಹಾ ಮಾಡಿ ಚಹಾ ಕುಡಿಯತ್ತೇವೆ ನೋಡ್ರಿ. ಈಗ ಸಾನ್ವಿಗೂ ಹಾಲು ಕೊಟ್ಟಿದ್ನಿ, ಆಕೆ ಹಾಲು ಕುಡಿದು ಆಟ ಆಡಕತ್ತಿದ್ಲು. ಆಕಿಗಂತೂ ಫುಲ್ ಖುಷಿ ನಮ್ಮ ಮನೆಗೆ ಯಾರ ಬಂದ್ರಂದ್ರೆ. ಅದರೊಳಗೂ ನಮ್ಮ ಕಾಕ ಮತ್ತು ಆರೋಡ ಬಂದ್ರಂದ್ರೆ ಮುಗೀತು ಆಕಿಗೆ ಸಿಕ್ಕಾಪಟ್ಟೆ ಖುಷಿ. ಅವರಿಬ್ಬರು ಭಾಳ ಆಟ ಆಡಿಸ್ತಾರೆ ಆಕಿಗೆ. ಅದಕ್ಕಾಗಿ ಆಕೆ ಇವಾಗ ಬೇರೆ ಸ್ನಿಗ್ಧ ಇಲ್ಲ, ಹಾಗಾಗಿ ಆಕಿಗೆ ಆರೋಡ್ ಬರತಾನ ಅಂತ ಹೇಳಿದ ತಕ್ಷಣ ಆಕಿ ನನಗೆ ಏಕ ಕೇಳಾಕತ್ತಿದ್ಲು, ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅಂತೇಳಿ. ಬಂದ ತಕ್ಷಣ ನೋಡ್ರಿ ನಾನು ಒಳಗಡೆ ಅಡ್ಗೆ ಕೆಲಸ ಮಾಡಾಕತ್ತೀನಿ. ಇವರು ಇವರು ಇಬ್ಬರು ಸೇರ್ಕೊಂಡು ಇಲ್ಲಿ ಏನದು ಪಿಜ್ಜಾ ಬುಕ್ ಮಾಡಿ ತರಿಸಿದ್ರು. ನಾನು ಈಕಿ ಸಾನ್ವಿ ಪಿಜ್ಜಾ ಅಮ್ಮ ಪಿಜ್ಜಾ ನೋಡ್ಬಾ ಇಲ್ಲ ಅಂತ ಕರಿಯಾಕತ್ತಾಳ. ನಾ ಈಕಿದೊಂದು ಆಟ ಸಾಮಾನು ಐತಿ ಪಿಜ್ಜಾ, ನಾ ಹಂಗಾರೆ ಅದನ್ನು ತೋರ್ಸಕ್ಕೆ ಏನಾರ ಕರಿಯತ್ತಾಳ ಅಂತೇಳಿ ನಾ ಅನ್ಕೊಂಡು ನೋಡಿರೆ ನಿಜವಾಗಿರೋ ಪಿಜ್ಜಾನ ಬುಕ್ ಮಾಡಿದ್ರು. ಪಿಜ್ಜಾ ತಿಂದು ಇನ್ನು ಅಡ್ಗೆ ಮಾಡ್ಬೇಕು ನೋಡ್ರಿ.
Friends, good morning, welcome back to my channel. ನಿನ್ನಿದ ವ್ಲಾಗ ಇವತ್ತು ನಾನು ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ. ನಿನ್ನೆ ರಾತ್ರಿ ಪಿಜ್ಜಾ ತಿಂದಾದ್ಮೇಲೆ ಅಡುಗೆ ಎಲ್ಲ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಮತ್ತು ಅಡುಗೆ ಏನು ಚಪಾತಿ ಪಲ್ಯ ಮಾಡಿದ್ನಿ, ಅನ್ನ ಸಾಂಬಾರು ಮಾಡಿದ್ನಿ. ಹಾಗಾಗಿ ಅವಾಗೆಲ್ಲ ನಾನು ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡೀನಿ. ಇವತ್ತು ಸಂಡೇ ನೋಡ್ರಿ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದು ಇವತ್ತು ಸಂಡೇ ಅಂತೇಳಿ. ಯಾಕಂದ್ರೆ ನಾನು ಇವತ್ತು ಐದು ಗಂಟೆಗೆ ಹೇಳ್ಬೇಕಂತಾನೆ ನಮ್ಮ ಮನೆಯವರ ರಾತ್ರಿನೇ ಹೇಳಿದರು. ನಾಷ್ಟ ಇವತ್ತು ಹೊರಗಡೆ ಹೋಗ್ತೇವೆ ನಾವು, ಮತ್ತು ನಿಮ್ಗೂ ತಂದು ಕೊಡ್ತೀವಿ, ಹಾಗಾಗಿ ಮನ್ಯಾಗ ನಾಷ್ಟ ಎಲ್ಲ ಏನು ಇರೋದಿಲ್ಲ, ಲೇಟಾಗಿ ಹೇಳಂತೇಳಿ. ಅದಕ್ಕೆ ಇವತ್ತು ನಾನು ಎಂಟು ಗಂಟೆಗೆ ಎದ್ದೆ ನೋಡ್ರಿ. ಎದ್ದ ಮನೆಯೆಲ್ಲ ಕಸ ಗುಡ್ಸೀನಿ. ಆಮೇಲೆ ನಮ್ಮ ಆರೋಡ್ ಬಂದಲ್ಲ, ಒಂದು ಬಟ್ಟೆ ಎಲ್ಲ ತಂದಿದ್ದವ, ಜಾಸ್ತಿ ಇದ್ದು ಒಂದು ಬಟ್ಟೆ, ಹಾಗಾಗಿ ಒಂದು ಲೋಡ್ ಹಾಕೀನಿ, ಇನ್ನೂ ಒಂದು ಲೋಡ್ ಹಾಕಬೇಕು. ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೀನಿ. ಆಮೇಲೆ ಪಾತ್ರೆ ತೊಳ್ಯಾಕಿಟ್ಟೀನಿ. ಅವರು ನಾಷ್ಟಕ್ಕೆ ಹೋಗಿದ್ದಾರೆ ನೋಡ್ರಿ ಹೊರಗಡೆ, ನಮಗೂ ತಂದು ಕೊಟ್ಟು ಹೋಗಿದ್ದಾರೆ ನೋಡ್ರಿ ಇಲ್ಲೇ. ನನಗೆ ಇಡ್ಲಿ ವಡ, ಸಾನ್ವಿಗೆ ಮಸಾಲೆ ದೋಸೆ ತಂದು ಕೊಟ್ಟಾರ. ಇನ್ನು ನಾಷ್ಟ ಮಾಡಿ ಸ್ನಾನ ಮಾಡಿಕೊಂಡು ಪಾತ್ರೆ ತೊಳೆದು ಮತ್ತು ಈಕಿಗೆ ಹೇರ್ ಕಟ್ ಮಾಡಿ ಈಕಿಗೂ ತಲೆ ಸ್ನಾನ ಮಾಡಿಸ್ಬೇಕು ನೋಡ್ರಿ ಇವತ್ತು. ಇಷ್ಟೈತಿ ಕೆಲಸ. ಮತ್ತು ಸಂಜೆ ಮುಂದೆ ಎಕ್ಸಿಬಿಷನ್ಗೆ ಹೋಗ್ಬೇಕಂತ ಅಂದ್ಕೊಂಡೇವಿ, ನೋಡೋಣಂತ. ಅಲ್ಲಿಗೆ ಹೋದಿವಿ ಅಂತಂದ್ರೆ ನಾನು ಅಲ್ಲೆಲ್ಲ ವೀಡಿಯೋಸ್ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿ ಹೋಗಿದ್ದೆಲ್ಲ ಪಿಕ್ಚರ್ಗೆ ಹೋಗ್ಬೇಕಂದೀವಿ, ಆದ್ರೆ ಯಾವ ಪಿಕ್ಚರನ್ನು ಹೊಸದು ಯಾವುದು ರಿಲೀಸ್ ಆಗಿಲ್ಲಲ್ಲ, ಅದಕ್ಕಾಗಿ ಎಕ್ಸಿಬಿಷನ್ಗೆ ಹೋದ್ರಾತಂತ ಅಂದ್ಕೊಂಡೇವಿ. ಲಾಸ್ಟ್ ವೀಕ ಅಲ್ಲಿ ಪಿಕ್ಚರ್ಗೆ ಹೋಗುವಾಗ ನೋಡ್ಕೊಂಡು ಬಂದಿದ್ದು ಎಕ್ಸಿಬಿಷನ, ಅದಕ್ಕೆ ಇವತ್ತು ಅಲ್ಲೇ ಹೋದ್ರಾತಂತ ಅಂದ್ಕೊಂಡೇವಿ. ಹಿಂಗೆ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಿರ್ತೇನೆ, ಎಲ್ಲಿವರೆಗೂ ಆಗ್ತದೆ ಅಲ್ಲಿವರೆಗೂ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ನೀವು ವೀಡಿಯೋಸ್ನ ಎಂಡ್ವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮಧ್ಯಾಹ್ನಕ್ಕೆ ನಾನು ಏನಾದರೂ ಅಡುಗೆ ಮಾಡಬೇಕು. ನಿನ್ನಿದನ ಪಲ್ಯ ಆಯ್ತು ನೋಡ್ರಿ, ಕಾಳು ಪಲ್ಯ, ಅದನ್ನೇ ಬಿಸಿ ಮಾಡಿದ್ದೀನಿ. ಕಿಚನ್ ಅಂತೂ ಎಲ್ಲ ಕ್ಲೀನ್ ಮಾಡೀನಿ, ಅವಷ್ಟು ಪಾತ್ರೆ ಅದಾವ, ನಾಷ್ಟ ಮಾಡಿ ಪಾತ್ರೆ ತೊಳಿಬೇಕು. ಬರ್ರಿ ಇವತ್ತಿನ ದಿವಸ ಹೆಂಗೆ ಹೋಗ್ತದೆ ಅಂತೇಳಿ ನೋಡ್ಕೊಂಡು ಬರೋಣಂತ.
ಇವಾಗ ನಾಷ್ಟ ಮಾಡಕತ್ತೀವಿ ನೋಡಿರಿ. ಇಡ್ಲಿ ವಡ ತಂದು ಕೊಟ್ಟಿದ್ರು ನನಗೆ. ಆಮೇಲೆ ಸಾನ್ವಿಗೆ ದೋಸೆ ತೊಗೊಂಡು ಬಂದಿದ್ದರು, ಆಕಿಗೂ ಆಲ್ರೆಡಿ ಹಾಕಿ ಕೊಟ್ಟಿದ್ನಿ. ಇವತ್ತಂತೂ ಲೇಟಾಗಿ ಎದ್ನೇನ, ಅದಕ್ಕಾಗಿ ಎಲ್ಲ ಕೆಲಸನೂ ಸ್ವಲ್ಪ ಲೇಟ್ ಅದು ಅಂತ ಹೇಳ್ಬೋದು. ನಾನು ಬೆಳಗ್ಗೆ ಬೇಗನೆ ಏಳ್ತೇನೆ. ನಮ್ಮ ಮನೆಯವ್ರು ಮೊದಲ ದಿನ ಬೈಯತ್ತಿರ್ತಾರೆ ನನಗೆ, ಥಂಡಿ ಇಷ್ಟೊಂದು ಇರ್ತೈತಿ ಅದಕ್ಕೆ ಅಷ್ಟು ಬೇಗ ಏಳ್ತಿ, ಮತ್ತು ಆಮೇಲೆ ನೆಗಡಿ ಜ್ವರ ಎಲ್ಲದು ಬರ್ತಾವೆ ಅಂಥೇಳಿ ಬೈಯತ್ತಿರ್ತಾರೆ. ಆದರೂ ನಾನು ನನಗದು ದಿನ ಎದ್ದು ಇವಾಗ ಕೆಲಸ ಮಾಡಿ ಎಲ್ಲ ಮುಗಿಸ್ಕೊಂಡ್ರೆ ನನ್ಗೆ ಇಡೀ ದಿವಸ ಫ್ರೀ ಅಂತ ಅನಿಸ್ತತಿ. ಇಲ್ಲಂದ್ರೆ ಎಲ್ಲ ಕೆಲ್ಸಗಳು ಹಂಗೆ ಉಳ್ದಾವ ಅಂತ ಅನಿಸ್ತತಿ. ಅದಕ್ಕಾಗಿ ನಾನು ಐದು ಗಂಟೆಗೆ ಏಳಾಕತ್ತೇನೆ ಈಗ. ಆದ್ರೆ ನಮ್ಮ ಮನೆಯವ್ರಂತೂ ದಿನ ಬೈತಾರೆ ನನ್ಗೆ, ಇಷ್ಟು ಥಂಡಿ ಒಳಗೆ ಎದ್ದು ಏನು ಮಾಡ್ತಿ, ಅಂಥ ಕೆಲಸ ಏನು ಇರ್ತದೆ ನಮ್ಮ ಮನ್ಯಾಗ, ನಿಧಾನಕ್ಕೆ ಎದ್ದು ನಾಷ್ಟ ಒಂದು ಮಾಡಿಕೊಟ್ರೆ ಮುಗೀತಲ್ಲ, ಆಮೇಲೆ ಇಡೀ ದಿವಸ ಮನ್ಯಾಗ ಇರ್ತಿ, ಕೆಲಸ ಮಾಡ್ಕೊಬೋದು ಅಂತಾರೆ ಅವ್ರು. ಆದ್ರೆ ನನಗೆ ಬೇಗ ಬೇಗ ಕೆಲಸ ಮುಗಿಸಿರನ ಸಮಾಧಾನ ಅಂತ ಅನಿಸ್ತತಿ. ಅದಕ್ಕಾಗಿ ಐದು ಗಂಟೆಗೆ ಎದಿರ್ತೇನೆ ನೋಡಿರಿ ನಾನು. ನಾಷ್ಟ ಎಲ್ಲ ಮಾಡಿದ್ದು ಮಾಡಿ ಇವಾಗ ಸಾನ್ವಿಗೆ ಹೇರ್ ಕಟ್ ಮಾಡಕತ್ತೀನಿ.
ಪಾರ್ಲರ್ ಕರ್ಕೊಂಡು ಹೋಗ್ಬೇಕಂತನಿ, ಆದ್ರೆ ಬ್ಯಾಡ ನಾನು ಈ ಸರಿ ಮನ್ಯಾಗ ಮಾಡಿರತ್ತಂತೇಳಿ. ಲಾಸ್ಟ್ ಟೈಮಲ್ಲ ಅದಕ್ಕೂ ಮುಂಚೆ ನಾನು ಮನ್ಯಾಗನೇ ಮಾಡಿದ್ನಿ ಆಕಿಗೆ. ಆಮೇಲೆ ಪಾರ್ಲರ್ ಕರ್ಕೊಂಡು ಹೋಗಿದ್ನಿ, ಖರೆ ಪಾರ್ಲರಲ್ಲಿ ಅಷ್ಟೊಂದೇನು ನೀಟಾಗಿ ಅವ್ರು ಮಾಡಲಿಲ್ಲ. ಅದಕ್ಕೆ ನಾನು ಮಾಡಿರತ್ತು ಮನ್ಯಾಗ ನಾನು ನೋಡ್ಕೊಂಬಂದಿದ್ದೆ ನಾನು ಅವ್ರು ಹೆಂಗೆ ಮಾಡ್ತಾರಂತೇಳಿ. ಅದಕ್ಕೆ ನಾನು ಮನ್ಯಾಗ ಮಾಡಕತ್ತೀನಿ ನೋಡಿರಿ. ಫಸ್ಟ್ ನೀಟಾಗಿ ಎಲ್ಲ ತಲೆಯ ಕಿಸಿಕ್ಕೆಲ್ಲ ಬಿಡಿಸಿ ನೀರು ಹೊಡೆದೇನೆ ತಲೆಗೆ ಸ್ಪ್ರೇ ಬಾಟ್ಲಿಂದ ನೀರು ಹೊಡೆದು ಇವಾಗ ಕಟ್ ಮಾಡತ್ತೀನಿ ನೋಡಿರಿ. ಬೇಗನೆ ಆಯಿತು, ಮನೆಯೊಳಗೆ ಮಾಡ್ಬೋದು ಆರಾಮಾಗಿ. ನಾನಂತೂ ಇನ್ನು ಮ್ಯಾಲಕ್ಕಿನ ಒಟ್ಟು ಪಾರ್ಲರ್ ಕರ್ಕೊಂಡು ಹೋಗೋದಿಲ್ಲ ನೋಡಿರಿ, ಮನೆಯೊಳಗೆ ನಾನೇ ಹೇರ್ ಕಟ್ ಮಾಡಿಬಿಡ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ನಲ್ಲ, ಅವಾಗ ಅವರು ಒಂದು ಕಡೆ ಏನದು ಲೆಂತ್ ಜಾಸ್ತಿ ಬಿಟ್ಟಿದ್ರು, ಒಂದು ಕಡೆ ಅಂತೂ ಜಾಸ್ತಿ ತೆಗೆದಿದ್ರು. ಹಾಗಾಗಿ ಆಕಿಗೆ ಕೂದಲದು ಕರೆಕ್ಟಾಗಿ ಸೆಟ್ ಆಗೇ ಇರಲಿಲ್ಲ. ಅದಕ್ಕೆ ನೋಡಿದ್ರೆ ನಾನ್ನೂರು ರೂಪಾಯಿನ ಐದುನೂರು ರೂಪಾಯಿ ತೊಗೊಂಡ್ರು ಅವ್ರು ಹೇರ್ ಕಟ್ಟಿಂಗ್. ಅದು ಏನೋ ಒಂದು ಹತ್ತು ನಿಮಿಷದೊಳಗೆ ಹೇರ್ ಕಟ್ ಮಾಡಿ ಕಳಿಸ್ಬಿಟ್ರು. ಹಾಗಾಗಿ ನಾನು ಅದನ್ನು ನೋಡ್ಕೊಂಬಂದಿದ್ನಲ್ಲ, ನೆಕ್ಸ್ಟ್ ಟೈಮ್ ನಾನು ಮನ್ಯಾಗ ಮಾಡಿರತ್ತಂತೇಳಿ ಈ ಸರಿ ನಾನು ಮನ್ಯಾಗ ಮಾಡೀನಿ ನೋಡಿರಿ. ಮುಂದಗಡೆನೂ ಸ್ವಲ್ಪ ಕೂದಲ ಕಟ್ ಮಾಡಿದ್ದೇನೆ ಆಕಿವ. ಮುಂಚೆ ಆಕಿ ಸಣ್ಣಕ್ಕಿದ್ದಾಗ ಆಕಿದೊಂದು ಹೇರ್ ಸ್ಟೈಲ್ ಇತ್ತು, ಹಳೆಯ ವ್ಲಾಗಲ್ಲೆಲ್ಲ ನೀವು ನೋಡಿರ್ಬೋದು. ಅದೇ ಥರ ನಾನು ಮುಂದೆಗಡೆನೂ ಇವತ್ತು ಕೂದಲನ್ನ ಕಟ್ ಮಾಡೀನಿ. ಇನ್ನು ಆಕಿಗೆ ತಲೆ ಸ್ನಾನ ಮಾಡಿಸ್ಬೇಕು. ಇಷ್ಟ ಲೆಂತ್ ಮಾಡಿದ್ದೇನೆ ನೋಡಿರಿ. ಆಕಿ ಕೂದಲ ಬೇಗ ಬೆಳಿತಾವು, ಆದ್ರೆ ಏನದು ದಪ್ಪ ಇಲ್ಲ, ಭಾಳ ತೆಳು ಅದಾವೆ ಕೂದಲ. ಹಾಗಾಗಿ ಆಕಿಗೆ ಪ್ರತಿ ಸರಿನೂ ನಾನು ಹೇರ್ ಕಟ್ ಮಾಡಿಸ್ತೀನಿ. ಹಂಗೆ ಮಧ್ಯಾಹ್ನ ಆಕಿಗೂ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ದು ಮಾಡಿ ಸಂಜೆ ಮುಂದೆ ರೆಡಿಯಾಗಿ ಆಟೋ ಬುಕ್ ಮಾಡಿಕೊಂಡು ಇವಾಗ ಎಕ್ಸಿಬಿಷನ್ಗೆ ಹೊಂಟೀವಿ ನೋಡಿರಿ ನಾವು. ಬೈಕಲ್ಲಿ ಹೋಗ್ಬೇಕಂತ ಅಂದ್ಕೊಂಡು ನಮ್ಮ ಮನೆಯವ್ರ ಬೈಕು ಅಲ್ಲಿ ಆಫೀಸ್ದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಕೊಟ್ಟು ಕಳಿಸಿದ್ರು ಅವ್ರು. ಅದಕ್ಕಾಗಿ ಇನ್ನು ಬೈಕ್ ಮೇಲೆ ಹೋಗೋಕ್ಕಾಗಂಗಿಲ್ಲ. ಒಂದೇ ಸ್ಕೂಟಿ ಇತ್ತು ಆರೋಡದೊಂದು, ಅದ್ರ ಮೇಲೆ ಮೂರು ಜನ ಹೋಗೋಕ್ಕಾಗೋದಿಲ್ಲ ಅಂತೇಳಿ ಆಟೋನ ಬುಕ್ ಮಾಡಿಕೊಂಡು ಇವಾಗ ಬಂದೇವು ನೋಡಿರಿ ಎಕ್ಸಿಬಿಷನ್ಗೆ. ನಮ್ಮ ಮನೆಯಿಂದ ಏನು ದೂರ ಅಲ್ಲಿದೆ, ಆದರೂ ನಾನು ನಡ್ಕೊತ ಎಲ್ಲ ಬರೋಕ್ಕಾಗೋದಿಲ್ಲ, ಆಟೋದಲ್ಲೇ ಬರಬೇಕು. ಬಂದೀವಿ ನೋಡಿರಿ ಈಗ ಬಂದ ಇವಾಗ ಎಕ್ಸಿಬಿಷನ್ಗೆ ಒಳಗೆ ಹೊಂಟೀವಿ. ಇದು ಎಲ್ಲೈತಂತಂದ್ರೆ ಕೋಗಿಲು ಕ್ರಾಸ್ ಅಂತ ಐತಿ ಇಲ್ಲ ಮನೆ ಹತ್ರ, ಅಲ್ಲಿ ಬಂದಿರೋಂಥ ಎಕ್ಸಿಬಿಷನ್ ನೋಡ್ರಿ. ಇದು ಪ್ರತಿ ಸಾರಿ ಇಲ್ಲೇ ಇದೇ ಗ್ರೌಂಡ್ ಒಳಗೆ ಬಂದಿರ್ತೈತಿ. ಲಾಸ್ಟ್ ಟೈಮು ಅಷ್ಟೇ ನಮ್ಮ ತಂಗಿದು ಬಂದಾಗ ಹೋಗಿದ್ದೀವಿ ನಾವು ಈ ಎಕ್ಸಿಬಿಷನ್ಗೆ. ಮತ್ತು ಅದಾದಮೇಲೆ ಇನ್ನೊಂದು ಸಾರಿ ನಾನು ನಮ್ಮ ಮನೆಯವರು ಸಾನ್ವಿನೂ ಹೋಗಿದ್ದು. ಇವಾಗ ನೋಡಿರಿ ಇವಾಗ ಮತ್ತೆ ಎಕ್ಸಿಬಿಷನ್ ಬಂದೈತಿ, ಇವಾಗ ಹೊಂಟೀವಿ. ಇಲ್ಲೂ ಎಂಟ್ರೆನ್ಸ್ ಫೀಸೆಲ್ಲ ಇರ್ತೈತಿ, ಒಬ್ಬರಿಗೆ ಸೆವೆಂಟಿ ರುಪೀಸ್ ಏನು ಏಯ್ಟಿ ರುಪೀಸ್, ಮಕ್ಕಳಿಗೆ ಆದ್ರೆ ಹಾಫ್ ಟಿಕೆಟು ತೊಗೊಂಡು ಇವಾಗ ಹೋಗಬೇಕು. ಫಸ್ಟ್ ಹೊರಗೆ ನಿಂತು ಅದು ಈಗಲ್ಲ ಚಂದ ಇತ್ತು, ಹಾಗಾಗಿ ಅದರದ್ದು ಸೌಂಡೆಲ್ಲ ಅಲ್ಲಿ ಹಾಕಿದ್ರು. ಅದನ್ನ ಸ್ವಲ್ಪ ಹೊತ್ತು ನೋಡ್ಕೊತ ನಿಂತು ಆಮೇಲೆ ಅಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಂಡು ಒಳಗೆ ಹೋಗಬೇಕು. ಸಾನ್ವಿಗಂತೂ ಆರೋಡ ಎಷ್ಟು ಫೋಟೋ ತೆಗಿಯಾಕತ್ತಿದ್ದ ನಿಲ್ಲಂತೇಳಿ ಆಕೆಂತೂ ಸರಿಗೆ ನಿಲ್ತಾನೆ ಇರಲಿಲ್ಲ. ಆಕೆ ಸ್ವಲ್ಪ ಹಂಗೆ ಜಾಸ್ತಿ ಜನ ಎಲ್ಲ ಇದ್ರಂದ್ರೆ ಜಾಸ್ತಿ ನಾಚ್ಕೋತಾಳು. ಹೊರಗಡೆ ಎಲ್ಲ ಫೋಟೋ ತೆಗೆಸ್ಕೊಂಡು ಇವಾಗ ಒಳಗಡೆ ಬಂದೀವಿ ನೋಡ್ರಿ. ಒಳಗಡೆನೂ ಅಷ್ಟೇ ಇಲ್ಲಿ ಈ ಥರ ಒಂದಷ್ಟು ಫ್ರೇಮ್ಸ್ ಎಲ್ಲ ಹಾಕಿರ್ತಾರೆ, ಅಲ್ಲಿ ನಿಂತ್ಕೊಂಡು ನಾವು ಫೋಟೋಸ್ ತೆಕ್ಕೋಬೋದು. ನಾವು ಇಲ್ಲೆಲ್ಲ ನಿಂತ್ಕೊಂಡು ಸಾನ್ವಿಗೂ ಒಂದಷ್ಟು ಫೋಟೋ ತೆಗೆದು ನಾನು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡು ಹಂಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಮೇಲೆ ಒಳಗಡೆ ಹೊಂಟಿದ್ದೀವಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಅದಾವೆಲ್ಲ ಪೋಸ್ ಕೊಟ್ಟಿರ್ತಾರೆ ಇಲ್ಲಿ. ಇಲ್ಲಿ ನಾವು ನಿಂತು ಫೋಟೋಸ್ ತೆಕ್ಕೋಬೇಕು. ಸಾನ್ವಿ ಅಂತೂ ನಿಲ್ತಾನೆ ಇರಲಿಲ್ಲ, ನಾವು ಎಷ್ಟು ಫೋರ್ಸ್ ಮಾಡತ್ತಿದ್ವಿ ಆಕಿಗೆ ನಿಲ್ಲಿಲ್ಲ ಅಂತೇಳಿ.
ಆಕೆ ಅಂತೂ ನಿಲ್ಲಕ್ಕೆ ರೆಡಿ ಇರಲಿಲ್ಲ. ಹಾಗೋ ಹಿಂಗೋ ಮಾಡಿ ಆಕೆ ನಿಲ್ಲಿಸಿ ಒಂದಷ್ಟು ಫೋಟೋಸ್ ತೆಕ್ಕೊಂಡಿವಿ. ನಾನು ಮತ್ತು ಸಾನ್ವಿ ಇಬ್ಬರು ಅಷ್ಟು ಫೋಟೋಸ್ ತೆಕ್ಕೊಂಡು, ಅವರಿಬ್ಬರು ಏನು ಫೋಟೋಸ್ ಎಲ್ಲ ತೆಕ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ಹಂಗೆ ಒಳಗಡೆ ಬಂದು ನೋಡ್ರಿ, ಇಲ್ಲಿ ಒಳಗಡೆ ಬಂದ ತಕ್ಷಣ ಇಲ್ಲಂತೂ ಈ ಸರಿ ಭಾರಿ ಮಸ್ತ್ ಮಾಡಿದ್ರು ನೋಡ್ರಿ, ಎಲ್ಲ ಬರ್ಡ್ಸ್ ಮಾಡಿದರು. ಮುಂಚೆ ಆದ್ರೆ ಇಲ್ಲಿ ಫಿಶ್ ಇಟ್ಟಿದ್ರು ಅಷ್ಟೇ, ಅದ್ರೊಳಗೂ ಫಿಶ್ಶು ಒಂದಷ್ಟು ಸತ್ತಿದ್ದು ಒಂದಷ್ಟು ಇದ್ದು ಅಂಥವು ಇಟ್ಟಿದ್ರು. ಅದೇನು ಅಷ್ಟೊಂದು ನೋಡೋಕೇನು ಚಲೋ ಇರಲಿಲ್ಲ. ಆದರೆ ಈ ಸರಿ ಎಕ್ಸಿಬಿಷನ್ ಒಳಗೆ ನೋಡ್ರಿ ಎಲ್ಲ ಬರ್ಡ್ಸು ಅನಿಮಲ್ಸು ಎಲ್ಲ ಇಟ್ಟಾರು, ನೋಡೋಕಂತೂ ಭಾಳ ಚಂದ ಇತ್ತಿದು. ನಾನು ಶಾರ್ಟ್ ವಿಡಿಯೋ ಹಾಕಿದ್ದೀನಿ ನೋಡ್ರಿ, ಅದರೊಳಗೆಲ್ಲ ನಾನು ಸಪ್ರೇಟ್ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿದಾನ ನೋಡ್ರಿ, ಅದೆಲ್ಲ ಪೆಂಗ್ವಿನ್ ನೋಡ್ರಿ ಎಷ್ಟು ಚಂದ, ರಿಯಲ್ ಪೆಂಗ್ವಿನನ್ನು ಅನ್ನಿಸ್ಬೇಕು ಹಂಗೆ ಮಾಡಿದರು. ಎಲ್ಲನೂ ಅಷ್ಟೆ, ಪ್ಯಾರೋಟ್ ಆಗಿರ್ಬೋದು, ಆಮೇಲೆ ಆಸ್ಟ್ರಿಚ್ಚು, ಪಿಕಾಕು, ಎಷ್ಟೊಂದು ಎಲ್ಲ ಇದ್ದು. ಎಲ್ಲನೂ ಮಕ್ಳಿಗೆ ನೋಡ್ರಿ ನೋಡೋಕೆ ಖುಷಿ ಅನಿಸ್ತತಿ ಈ ಥರ ಇದ್ರೆ ನೋಡೋಕೆ ಚಂದ ಇತ್ತು. ಆದ್ರೆ ಲಾಸ್ಟ್ ಟೈಮ ಫಿಶ್ ಇಟ್ಟಿದ್ರು, ಅದೇನು ನೋಡೋಕೇನು ಅಷ್ಟೊಂದು ಏನು ಇಂಟ್ರೆಸ್ಟ್ ಇರಲಿಲ್ಲ. ಆದ್ರೆ ಈ ಸರಿ ನೋಡ್ರಿ ಭಾರಿ ಮಸ್ತ ಮಾಡ್ಯಾರು. ಇದನ್ನು ಎಲ್ಲ ನೋಡಿಕೊಂಡು ಇಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹಂಗೆ ಒಳಗಡೆ ಹೋದಿವಿ. ಸಾನ್ವಿಗೆ ಸ್ವಲ್ಪ ಕ್ಲಿಪ್ಪು ಪಿನ್ನು ಎಲ್ಲ ತೊಗೊಂಡ್ರಾತಂತೇಳಿ ಅವನನ್ನು ಎಲ್ಲ ತೊಗೊಂಡಿವಿ. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ ನಾನು. ಸ್ವಲ್ಪ ಸೋಂಪು, ಆಮೇಲೆ ಇದು ಹುಣಸೆ ಹಣ್ಣಿಂದ ಬರ್ತೈತಲ್ಲ ಏನದು ತಿನ್ನು ಬರ್ತಾವೆ, ನನಗೆ ಭಾಳ ಇಷ್ಟ, ಎಕ್ಸಿಬಿಷನ್ದಾಗ ಸಿಗ್ತಾವೆ, ಹಾಗಾಗಿ ಅವ್ನು ಸ್ವಲ್ಪ ತೊಗೊಂಡು. ಇನ್ನೊಂದಷ್ಟು ಹಿಂಗೆ ಗುಡ್ ನೆಲ್ಲಿಕಾಯಿ ಅವೆಲ್ಲ ಬರ್ತಾವಲ್ಲ ಇಲ್ಲಿ, ಅವನ್ನೆಲ್ಲ ಸ್ವಲ್ಪ ತೊಗೊಂಡು. ಇನ್ನೇನು ಮನೆಗೇನು ಜಾಸ್ತಿ ನಾನು ಐಟಮ್ಸ್ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ರಂಗೋಲಿ ಸ್ಟೆನ್ಸಿಲ್ಸ್ ಅಷ್ಟು ತೊಗೊಂಡು ತೊಗೊಂಡಂಗೆ ಒಳಗಡೆ ಬಂದೀವಿ. ಇಲ್ಲೇ ಸಾನ್ವಿ ಆಟ ಆಡ್ತಾನಂದ್ಲು, ಆಕಿಗೆಲ್ಲ ಆಟ ಆಡ್ಸಕತ್ತೀವಿ ನೋಡ್ರಿ. ಆಕಿಗಂತೂ ಎಷ್ಟು ಆಟ ಆಡಿರೋನು ಸಾಕೇ ಇಲ್ಲ, ಎಲ್ಲನೂ ಆಡ್ತಾನೆ ಅಂತಾಳು. ಹಾಗಾಗಿ ಆಕಿಗೆ ಸ್ವಲ್ಪ ಆಟ ಆಡಿಸಿದ್ದು. ಆಟ ಆಡಿಸಿ ಅಲ್ಲೇ ಸ್ವಲ್ಪ ಗೋಬಿ ತಿಂದೀವಿ. ಗೋಬಿ ಆಮೇಲೆ ಮಸಾಲೆ ಪುರಿ, ಹಪ್ಪಳ ಬಂದಿರ್ತಾವಲ್ಲ ಕರ್ದಿದ್ದು ಹಪ್ಪಳ, ಅವನನ್ನು ತಿಂದು ಜಂಪಿಂಗ್ ಆಡತ್ತಾಳೆ ನೋಡ್ರಿ. ಈಗ ಸ್ವಲ್ಪ ಲೈಟಾಗಿ ಎಲ್ಲ ತಿನ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತು ನಾವು ಮನೆಗೆ ಹೋದಿವಿ. ಊಟ ನಾವು ಪಾರ್ಸೆಲ್ ತೊಗೊಂಡು ಹೋದಿವಿ. ಹೋಗಿ ಮನೆಗೆ ಹೋಗಿ ಊಟ ಮಾಡಿರಾತು, ಇನ್ನು ಆಲ್ರೆಡಿ ಲೇಟ್ ಆಗೈತೆ ಅಂತೇಳಿ ಊಟನ ಪಾರ್ಸೆಲ್ ತೊಗೊಂಡು ಮನೆಗೆ ಹೋದು. ನಾವು ಹೋಗಿ ರೀಚ್ ಆಗಬೇಕಾದ್ರೆ ಹತ್ತುವರೆ ಆಗಿತ್ತು ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ವ್ಲಾಗಲ್ಲಿ. ಬಾಯ್.